ಯಾವ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಸಪ್ಪಡ್ಲ ಗ್ರಾಮದೊಳಗ ಸಪ್ಪಡ್ಲ ಊರದೊಳಗ
ಹೌದಾ
ತಾವಡದಯ್ಯ ಲಿಂಗಯ್ಯ ಅಜ್ಜಯ್ಯ.
ತಾವಡದಯ್ಯ ಲಿಂಗಯ್ಯ ಮತ್ತು ಅಜ್ಜಯ್ಯ ಅಂತೇಳಿ ಮೂರು ಮಂದಿ ಹೆಸರು ಹೇಳ್ಯಾರ.
ಹೇಳಿದಾರ.
ಇವರಿಗೆ ಏನ್ ಮಾತು ಕೇಳದಪ್ಪ ಅಂತ ಕೇಳಿದ್ರ ಈ ಸಾವಿರದ ಏಳುನೂರ ಧರ್ಮರ ಸಿದ್ಧಗೆ ಸಂಬಂಧಪಟ್ಟಂಗ ಇವರು ಯಾರ ಬಡ್ಡಿಗೆ ಸಂಬಂಧಪಟ್ಟಾರ ಇಂಥವ್ರ ಮಕ್ಕಳಂತ ಇವತ್ತು ನೀವು ಸಿದ್ಧ ಮಾಡಿ ಹೇಳಬೇಕು.
ಏನ್ ಕೆಲಸ? ಹೌದಾ? ಹೌದಾ?
ಯಾಕೆ ಈ ಮಾತು ಹೇಳಪ್ಪ ಅಂತ ಕೇಳಿದ್ರ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಬೇಡದವ್ರಿಗೆ ಬೇಕಾದ ಕೊಟ್ಟಾನ.
ಹೌದು.
ಮಕ್ಕಳಂದವ್ರಿಗೆ ಮಕ್ಕಳ ಕೊಟ್ಟಾನ, ಸಿರಿತಾನಂದವ್ರಿಗೆ ಸಿರಿತಾನ ಕೊಟ್ಟಾನ.
ಹೌದು.
ಯಾರ ಗರ್ವದಿಂದ ನಡೆದಾರ ಅವರಿಗೆ ಗರ್ವ ಮುರಿದಾನ.
ಹೌದಾ?
ವಿಚಾರ ಮಾಡುವ ಮಾತು ಹೆಂಗಪ್ಪ ಅಂತ ಕೇಳಿದ್ರ
ವಿಚಾರ ಮಾಡಿ ಮಾಡ್ತಾರ.
ಯಾವ ಅಮೋಘ ಸಿದ್ಧನ ವರವಿನಿಂದ ಹುಟ್ಟಿರ್ತಕ್ಕಂಥವ್ರು ಸಿದ್ದಪ್ಪ ಮುತ್ತಿ ಅವರು.
ಸಿದ್ದಪ್ಪ
ಮುನ್ನಟ್ಟ ಗುಡ್ಡದೊಳಗ ಅರಕೇರಿ ಅಮೋಘ ಸಿದ್ಧನ ಜಾತ್ರೆ ಮಾಡಿದ್ರು.
ಮಾಡಿ ಹೌದು.
ಚಟ್ಟಿ ಅಮಾವಾಸ್ಯೆಗೆ. ಇಲ್ಲಿ ಎಲ್ಲಾ ಧರ್ಮರು ಕೂಡಿ ಪ್ರತಿ ವರ್ಷ ಚಟ್ಟಿ ಅಮಾವಾಸ್ಯೆಗೆ ಪಲ್ಲಕ್ಕಿ ಸೇವೆ ನಡೀತದ, ಜಾತ್ರೆ ಆಗ್ತದ.
ಹೌದು.
ಇವರಿಗೆ ಮೂರೇರಿನ ಚ- ಕಂಬಳಿ ಅದ.
ಹೌದು.
ಅದರಂತೆ ನನ್ನಪ್ಪ ಯಾರ ನಡೆದಾಡುವ ದೇವರು ಅನಿಸ್ಕೊಂಡು ಈ ಸತ್ಯ ಸಿದ್ಧರ ಮಾರ್ಗವನ್ನ ಮುಗಿಲೆತ್ತರಿಗೆ ಬೆಳೆಸಿದ್ರು.
ಹೌದು. ಸಿದ್ದರತ್ನ.
ಯಾರ ಮದಗೊಂಡ ಮಹಾರಾಜರು.
ಹೌದಾ?
ಅವ್ರಿಗೂ ಕೂಡ ಇವತ್ತು ಮೂರೇರಿನ ಜಾಡಿ ಅದ.
ಹೇಳಿ.
ಇಲ್ಲಿ ಮಾತು ಏನ್ ಕೇಳದಪ್ಪ ಅಂತ ಕೇಳಿದ್ರ ನೀವು ಏನ್ ಹೇಳಿರಿಪ್ಪ ಅಂತಂದ್ರ ಮೊದಲ ಪ್ರಶ್ನೆ ಸಾವಿರದ ಏಳುನೂರ ಧರ್ಮರಿಗೆ ಸಂಬಂಧಪಟ್ಟಂಗ ಅವರ ಹೆಸರು ನೀವು ಹೇಳಂಗಿಲ್ಲ ಅಂತ ಹೇಳಿರಿ.
ಏನಕ್ಕೆ ಹೌದ ಹೌದು. ಹೌದು ಸರ್. ಹೌದು.
ಅವ್ರಿಗೆ ಸಂಬಂಧ ಪಡಬೇಕು ಅವರು.
ನಮ್ಮ ಸರ್ವೆ ನಂಬರ್ದಾಗ
ಹೌದು.
ನಮ್ಮ ಸರ್ವೆ ನಂಬರ್ದಾಗ ಇರ್ಬೇಕು ಅವರು.
ಹೌದಾ?
ನಮ್ಮ ಸರ್ವೆ ನಂಬರ್ ಬಿಟ್ಟು ಬ್ಯಾರೆ ಕಡೆ ಹೋತಪ್ಪ ಅಂತಂದ್ರ ಅದು ನಮಗ್ ಸಂಬಂಧ ಇಲ್ಲ.
ಅವ್ರು ಪವಾಡ ಬೆಳೆಸಿರ್ಬೋದು ಆದ್ರ
ಪವಾಡ ಮಾಡ್ಯಾರ ಇವಾಗ ನಮಗ ಸಿದ್ಧಗೆ ದುಡದ.
ಹೌದಾ?
ಇಲ್ಲ ಅನ್ನಂಗಿಲ್ಲ.
ಹೌದು.
ಆದ್ರ
ನೀವೇನ ಮಾಡಿರಿ ಪ್ರಶ್ನೆ ಮಾಡೋ ಮುಂದ ಅವರಿಗೆ ಸಂಬಂಧಪಟ್ಟಾರಂತ ಹೇಳಿ ನೀವು.
ಹೌದು.
ಈ ಸಂಧಿಗೆ ಬಂದು ಏನ್ ಹೇಳ್ತೀರಿ ಮತ್ತ?
ಉಳ್ತಾರೆ
ಅದಕ್ಕ ವಿಷಯ ವಿಷಾಂತರ ಆಗಬಾರದು.
ಹೌದಾ?
ಅದಕ್ಕೆ ನಿಮಗೆ ಏನ್ ಹೇಳಿನಪ್ಪ ಅಂತ ಕೇಳಿದ್ರ ಸಾವಿರದ ಏಳ್ನೂರು ಮಂದಿ ಸಿದ್ಧರು ಎಲ್ಲರ ಹೆಸರು ಈಗ ನನ್ನ ಕಡೆ ಅದಾವ. ಯಾರು ಓದೋರಿದ್ರ ಬಂದು ಓದ್ಕೋಬರಿ.
ನಮ್ ಕೈಯ ಸತ್ತವಾಗ ಪತ್ತ
ಅವ್ರು ಮೂರು ಮಂದಿ ಏನ್ ಹೆಸರು ಹೇಳ್ಯಾರ ನೋಡು, ಅದ್ರೊಳಗೆ ತೋರಿಸ್ಬೇಕು ನೀವು
ಹೌದು.
ಹೌದು
ಅಂದ್ರೆ ನಿಮ್ಮನ್ನ ನಾವು ಒಪ್ಕಾವ ಆ ಜೀಪ್ ತಗೊಂಡು ಹೋಗುದು ಅದ ನಂತರ ಇರ್ಲಿ
ಮೊದಲು ಇಲ್ಲಿ ಪ್ರೂಫ್ ಮಾಡ್ಬೇಕ.
ಆ
ಅರವತ್ತು ರೀ ಅರವತ್ತು ಹೋಗುದ್ರಿ.
ಇಲ್ಲ ಹರ್ಯಾಗ ಹೋಗುದ್ರಿ ಈಗ ಯಾಕೆ ಹೋಗ್ತೀರಿ?
ಈಗ ಜಿಮ್ ಬಂದ ಮಾಡಿದ್ರೆ ಅದಕ್ಕಾಗಿ.
ಅದಕ್ಕ ಹಂಗಿರುದಿಲ್ಲ ಮಾತು ಗುರುಜಿ ಅವರ.
ಎಕ್ಸಾಮ್ ಬಂದ್ ಮಾಡಿ
ಹೌದಾ?
ಅನೇಕ ಮಂದಿ ಅನೇಕ ತರ ಪುರಾಣ ಬರೆದಿಟ್ಟಾರ.
ಹೌದು.
ಯಾಕಪ್ಪ ಅಂತಂದ್ರ ಮದಗೊಂಡ ಮಹಾರಾಜರು ಹೋಗಿ ಅಲ್ಲಿ ಸ್ಥಾಪನೆ ಮಾಡ್ಯಾರ, ಇಲ್ಲ ಅನ್ನಂಗಿಲ್ಲ.
ಹೌದು.
ಯಾಕ ಅವ್ರು ದೊಡ್ಡದಾರ, ಅವ್ರ ಚರಿತ್ರೆ ಭೂಮಿ ಮೇಲೆ ಉಳಿಲಿ, ಏನು ಅವ್ರ ಕೀರ್ತಿ ಉಳಿಲಿ, ಅದರಂತೆ ಮುಂದೆ ಬರ್ತಕ್ಕಂತ ಪೀಳಿಗೆ ನಡೀಲಿ ಅಂತ ತಿಳ್ಕೊಂಡು ಹೇಳ್ಯಾರ.
ಹೌದಾ? ಹೌದು.
ಈಗ ಬಹು ಮೂಲತಃ ದತ್ತರಿಗೆ ಭಾಗಮದೇವಿ ಗುಡಿ ಯಾವುದು? ಅದು ಒಂದೇ.
ಹೌದಂದ್ರಿ.
ಈಗ ನಾವು ಬೇಕಾಗಿ ಅಲ್ಲಿ ಹೋಗಕ್ಕಾಗುದು ಅಂತೇಳಿ ಎಲ್ಲಿ ಬೇಕಾದಲ್ಲಿ
ಸಾಕ ಮಠ ಮಾಡ್ಕೊಂಡಾರ.
ಸಾಕಾಗ.
ಮಾಡ್ಕೊಂಡು
ಹೌದಾ?
ದೊಡ್ಡ ಬ್ರಾಂಚ್ ಸಬ್ ಬ್ರಾಂಚ್ಗಳು
ಹಾ ಅದಕ್ಕ ಹಂಗೇನ ನಿಮ್ಮದೇ ಕರಿಯಾಣಕ್ ಹೋಗ್ಬೇಡ್ರಿ.
ಗೆದಲಿಸ್ಬೇಡ
ಹೌದು.
ಮತ್ತ ನೀವು ಕರಿಯಾಣ ಅವ್ರಿದ್ರಪ್ಪ ಅಂತಂದ್ರ ಸಾವಿರದ ಏಳ್ನೂರ ಬಡ್ಡಿ ಒಳಗ ಅವ್ರು ಇರಬೇಕು.
ಅವ್ರು ಇರ್ಬೇಕ.
ಯಾರ ಮಕ್ಕಳು ಅವರು
ಹೌದು
ಹೇಳ್ಬೇಕು ಸರ್.
ಹೇಳ್ಬೇಕು.
ಮುಂದಿನ ಸರ್ ಹೇಳ ಸರ್.
ನೀವು ಹೇಳಿಪ್ಪ ಅಂತಂದ್ರೆ ನಿಮ್ಮ ಮಾತು ಕರೆ.
ಹೇಳ್ತಾರ.
ಇವಾಗ ಎದ್ದಾಗ.
ಗೆಲ್ಲೋದು ಬಿಡ ಮಗನ ಗೆಲ್ಲೋದು ನಿಮ್ಗೆ ಬಾರಿ ಕಷ್ಟ ಅದಕ್ಕ ಇನ್ನು ಏನು ಮಾತಪ್ಪ ಅಂತ ಕೇಳಿದ್ರ?
ಹಾ ಹೌದು. ಏನು ಮಾತು ಸರ್?
ನಾವೊಂದು ಮಾತು ಕೇಳಿನಿ ಅವ್ರಿಗೆ.
ಕೇಳಿದ್ರ?
ಮಾಸ್ತರ, ನಾ ಏನ್ ಕೇಳಿನಿ?
ಹೌದು.
ನೀ ಏನ್ ಹೇಳಕತ್ತಿ? ನಾ ಅಧ್ಯಾತ್ಮಕ ಸಂಬಂಧಪಟ್ಟಂಗ ಒಂದು ಮಾತು ಏನ್ ಕೇಳಿಪ್ಪ ಅಂತ ಕೇಳಿದ್ರ, ಹಾಲಿಗೆ ಬಿಳಿ ಬಣ್ಣ ಯಾಕೆ ಬಂದಾದ?
ಹೌದು. ಬಂದಾನ.
ಇದಕ್ಕ ಬಂದಂದ್ರ ಉತ್ತರ ಮುಗೀತ.
ನನಗ ಹೇಳ್ತಾನು, ಗೊತ್ತಿದ್ರೆ ಗೊತ್ತಾನೆ ಅಂತ ಹೇಳಬೇಕು.
ಹೌದು.
ಇಲ್ಲಂದ್ರ ಇಲ್ಲ ಅಂತ ಹೇಳ್ಬೇಕು.
ಇಲ್ಲ ಅನ್ಬೇಕು.
ಏನ್ ಕೈಯಾಗಿನ ಬಳಿ ಹೊಡಿತಾವ ತಾವ ತಲ ಕೂತ ತಾಳ ಬಿಡು ನಮ್ಮ ಕಾಸು
ಕಾಸುವನ್ನ.
ಹೆಂಗ ಲೋಕಾದ ಕಸ
ಏ
ಅಲ್ಲ ಆ ಬಲಿ ಹೊಡಿದು ಬಲಿ ಹೋಗುದು ಅದು ಬ್ಯಾಡ ವಿಷಯ
ಹಾ
ಇದು ಹೂ ಮಾರುವ ಜಾಗ ಐತಿ ಇಲ್ಲಿ ಹೂವೇ ಮಾರುತ್ತ
ಇದು ಬೈರಾಳಿ ಹಣ್ಣಾಗಂತ ಹಾಕ್ತಾರೆ ಬೈರಾಳಿ ಸತ್ಯ ಮಾರಿ ಇರ್ತದ.
ಇದು ಹೂ ಮಾರ್ತಕ್ಕಂಥ ಜಾಗದ ಹೂ ಮಾರೋಣ.
ಹೌದಾ?
ಹರಿಶ್ಚಂದ್ರನ ಮಾರ.